ನಾವೀಗ ಇವತ್ತು ಮಂಗಳೂರಿಂದ ಶಿರಡಿಗೆ ಹೋಗುವವರು, ಮನ್ಮಾಡಿಗೆ ನಮ್ಮ ಸ್ಟಾಪ್ ಇರೋದು. AC ಕೋಚಲ್ಲಿ ಹೋಗ್ತಾ ಇದ್ದೇವೆ. ಆದರೆ ನಮ್ಮ ACಯಲ್ಲಿ ಮಳೆ ಬರುವಾಗ ಡೋರ್ ಸೈಡಲ್ಲಿ ಮೇಲಿಂದೆಲ್ಲ ನೀರು ಡೋರಿಂದ ಒಳಗೆ ಬರ್ತಾ ಉಂಟು. ಇಲ್ಲಿ ಖಾಲಿ ಕ್ಲೀನಿಂಗ್ ಅವರೊಂದು ಮಾಡ್ತಾ ಇದ್ದಾರೆ, ಬಿಟ್ಟರೆ ಯಾರೂ ಬಂದು ಸಪೋರ್ಟ್ ಮಾಡ್ತಾ ಇಲ್ಲ. ಪ್ರಾಬ್ಲಮ್ ಸಾಲ್ವ್ ಆಗಲಿಲ್ಲ. ಆಲ್ರೆಡಿ ನಾವು ಅರ್ಧ ರೀಚ್ ಆಗಿದ್ದೇವೆ, ಆದರೂ ಕೂಡ ಡೋರ್ ಹತ್ರ ಪೂರ ನೀರು ಒಳಗೆ ಬರ್ತಾ ಉಂಟು. ಮತ್ತು AC ಪಾಯಿಂಟಲ್ಲಿ ಕೂಡ ನೀರು ಒಳಗೆ ಬರ್ತದೆ. ಇದಕ್ಕೆ ಯಾರು ಇಲ್ಲಿ ಸ್ಪಂದನೆ ಮಾಡ್ತಾ ಇಲ್ಲ.
ಈಗ ಆಚೆ ಹೋಗುದು.
ಚಾಯ್.